ಯಾರ ಮಗ ಅಂತಲ್ಲ, ಅವ ಏನನ್ನ ಮಾಡಿದ್ದಾನೆ ಎನ್ನುವುದರ ಮೇಲಿಂದ ವ್ಯಕ್ತಿಯ ಚಾರಿತ್ರ್ಯವನ್ನು ಅವಲಂಬಿಸಿ ಅವನಿಗೆ ಗೌರವ ಕೊಡುವುದು.
ಅಂತ.
ನಾವು ನೀವು ಮಾಡುವ ಕಾರ್ಯ ನೋಡಿ. ಮಧ್ಯಾಹ್ನದ ಹೊತ್ತು ನಾನೆಲ್ಲ ಕೂಡಿಕೊಂಡು ಜಲಕ್ರೀಡೆ ಆಡ್ಲಿಕ್ಕೆ ಬಂದವ ನೀನು. ನಾನು ಹಾಗಲ್ಲ, ಕಡೆಯ ದಿಕ್ಕಿನ ಒಡೆಯನಾದ ಈಶನ ಪೂಜೆ ಮಾಡುತ್ತಾ ಇದ್ದವ. ಅಂತಹ ನನ್ನಲ್ಲಿ ಯುದ್ಧ ಮಾಡದೆ ಜಲಕ್ರೀಡೆ ಆಡುವ ನೀನೊಬ್ಬ ಬಂಡ ಭಟನೆಯಾದರೆ ನಾನೇನು ಅಂತ ನೋಡು.
ಯಾರು? ಹಾ ಬಾ.
ರಾವಣನೇ ಶಿವನ ಭಕ್ತ, ಹರ ಕೊಟ್ಟ ಶಕ್ತಿಯನ್ನ ಪ್ರಯೋಗಿಸುತ್ತೇನೆ.
ನಿನ್ನ ಶಕ್ತಿಗೆ ಪ್ರತಿಯಾಗಿ ನನಗೆ ಗುರುಗಳು ಇದ್ದಂಥ ದತ್ತಾತ್ರೇಯರು ಕೊಟ್ಟಂತ ಮಹಾಸ್ತ್ರವನ್ನು ತಂದಿದ್ದೇನೆ. ಬಾ.
ಹೊರನಮಗೆ ಕಂಡ
ಓಹೋ,
ಕಡನಿರುವ ಠಾವಿಗೆ ಬಂದು
ಎಲ್ಲಿವ?
ಕಡನಿರುವ ಕಡನಿರುವ ಠಾವಿಗೆ ಬಂದು ಕರಗ ಇಪ್ಪತ್ತು ಬಿಗಿದು ಕರಗ ಇಪ್ಪತ್ತು ಬಿಗಿದು ಕನ್ಯಳ ಚರಣಗಳು ತೊರೆದು ಕನ್ಯಳ ಚರಣಗಳು ತೊರೆದು ಸಲೆ ಬಜಾರಿಸುತ್ತೆಂದ ಆ
ಓ, ನಮ್ಮ ನಾಯಕ ರಥದಲ್ಲಿ ಹೊರಗಿದ ಎಂಬ ಕಾರಣದಿಂದ ಓಹೋ ಹೋ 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 ರಾಕ್ಷಸರ ದಂಡೆ ನನ್ನ ಮೈ ಮೇಲೆ ಬರ್ತಾ ಇದೆ. ಆ ತನ್ನ ಒಡೆಯನನ್ನು ಉಳಿಸಿಕೊಳ್ಳುವುದಕ್ಕೆ ಏನೆಲ್ಲ ಹೋರಾಟವನ್ನು ಮಾಡುವಂಥ ಅಸುರರನ್ನೆಲ್ಲ ಅಲ್ಲೇ ಬಡಿದು ಒರಗಿಸಿದ್ದೇನೆ. ಇದ್ದಾನಲ್ಲ ಇವ, ಸ್ವಲ್ಪ ಅಹಂಕಾರ ಚೆನ್ನಾಗಿ ಉಂಟು ಇವನಿಗೆ. ನಾನು ಎಲ್ಲಿ ಹೋದರೂ ಏನು ಮಾಡ್ತೇನೆ ಎಂಬ ವಿಶ್ವಾಸ. ಇರ್ಲಿ, ಇರ್ಲಿ, ನೋಡೋಣ. ನನ್ನ ನನ್ನ ಕಾರಣವನ್ನ ಸಿಕ್ಕ ನೀರಿನಲ್ಲಿಗೆ ಜಾಡಿಸಿ ಎಳೆದಾಡುತ್ತಿಲ್ಲ.
ಎರಡು ಉಡುಗೊರೆ ಕೊಟ್ಟೆ ಕಳಿಸುವ. ರಾವಣೇಶ್ವರ.
ಸಿಕ್ಕಿದೆಯಲ ದೈತ್ಯರಾಯ. ಸಿಕ್ಕಿದೆಯ, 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 ಸಿಕ್ಕಿದೆಯಲ ದೈತ್ಯರಾಯ. ಸಿಕ್ಕಿದೆಯ, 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 ಸಿಕ್ಕಿದೆಯ ದೈತ್ಯರಾಯ. ನೀನು ಗಗ್ಗನೆ ಬಂದೆನ್ನ ಕೈಯ, ನೀನು ಗಗ್ಗನೆ ಬಂದೆನ್ನ ಕೈಯ, ನೀನು ಗಗ್ಗನೆ ಬಂದೆನ್ನ ಕೈಯ. ರಕ್ಕಸರೊಳು ಶ್ರೇಷ್ಠ ತನಗ್ಯಾರು ಸರಿ ಎಂಬ, ರಕ್ಕಸರೊಳು ಶ್ರೇಷ್ಠ ತನಗ್ಯಾರು ಸರಿ ಎಂಬ ಸೊಕ್ಕಿನಿಂದ ಬಂದು ಧುರವನೆಗಲಿದೆ ಇಂದು, ಸೊಕ್ಕಿನಿಂದ ಬಂದು ಧುರವನೆಗಲಿದೆ ಇಂದು, ಸೊಕ್ಕಿನಿಂದ ಬಂದು ಧುರವನೆಗಲಿದೆ ಇಂದು. ಆಗ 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 ಸಿಕ್ಕಿದೆಯ ದೈತ್ಯರಾಯ, ನೀನು ಗಗ್ಗನ ಬಂದೆನ್ನ ಕೈಯ. ಸಿಕ್ಕಿದೆಯ, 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 ಸಿಕ್ಕಿದೆಯ ದೈತ್ಯರಾಯ.
ಸಿಕ್ಕಿದೆಯ?
ಸಿಕ್ಕಿದೆಯಲ ದೈತ್ಯರಾಯ.
ಶಬಾಷ್! ಸಿಕ್ಕಿದೆಯ ದೈತ್ಯರಾಯ? ರಕ್ಕಸರಲ್ಲಿ ಶ್ರೇಷ್ಠ ತಾನು ಎಂಬ ಸೊಕ್ಕಿನಿಂದ ಬಂದಿಯಲ್ಲ, ಏನಾಯ್ತಾ? ಏನಾಯ್ತು ನಿನಗೆ? ಸೊಕ್ಕು.
ಒಂದು ಹದದಲ್ಲಿದ್ರೆ ಒಳ್ಳೆಯದು. ಏ ಸೆರೆ ಸಿಕ್ಕ ನಿನಗೆ ಚಾಡಿಸಿ ತುಳಿದಿದ್ದೆ, ರಟ್ಟೆಯನ್ನು ಕಟ್ಟಿದ್ದೆ, ಕಾರಾಗೃಹದಲ್ಲಿ ಇಟ್ಟು ನಿನ್ನನ್ನು ಕೊಂದರೂ ಕೇಳುವವರಿಲ್ಲ, ನಿನ್ನ ಪ್ರಶ್ನೆ ಮಾಡುವವರು ಯಾರು ಇಲ್ಲ.
ಹ್ಮ್ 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 ಹ್ಮ್
ಆದ್ರೆ ಏನ್ ಮಾಡುವ ಪುಣ್ಯಾತ್ಮ, ಅದು ಆ ಕಡೆಯಿಂದ ಬಂದು
ನಮ್ಮ ಅಜ್ಜ ಪೌಲಸ್ತ್ಯ ಬ್ರಹ್ಮ.
ನಮ್ಮ ಅಜ್ಜ ಎಲ್ಲಿ ಹೋಗುವಾಗ ಅಜ್ಜನನ್ನು ಕರ್ಕೊಂಡು
ಹ್ಮ್ ಅಲ್ಲಪ್ಪ, ನಾವೆಲ್ಲೆಲ್ಲಿ ಹೋಗಿದ್ದೇವೆ ಅಂತ ಅವರು ತಿಳ್ಕೊಳ್ತಾ ಇದ್ರು, ನಾ ಹೇಳೋದು ಪದ್ಧತಿ.
ಹೌದು, ಮಕ್ಕಳ ಮೇಲೆ ಬಹಳ ಆಸಕ್ತಿ ಇದ್ದವರು ಮೊಮ್ಮಗನಿಂದ.
ಮೊಮ್ಮಗ.
ಅದೇ ಮಕ್ಕಳಿರಲಿ ಮೊಮ್ಮಕ್ಕಳಿರಲಿ ಹಾ ಆಸಕ್ತಿ ಇರುವವರು.
ಹೌದು, ಸರಿ, ಎಲ್ಲ ಒಂದೇ. ಹ್ಮ್
ಈಗೆಲ್ಲ ಬೆಳೆದಿದ್ದವರು ಬೆಳೆದಿದ್ದೇ ಮಾಡುವ ಮಕ್ಕಳು ಸಿಕ್ಕಿದ್ರೆ ಸ್ವಲ್ಪ ಕಷ್ಟ, ಅದೇ ಬಹಳ ಕಷ್ಟ.
ಹ್ಮ್ ಕುಟುಂಬದವ್ರಿಗೆ ಕಷ್ಟ.
ಅದಕ್ಕೆ ನಿನ್ನ ಕುಟುಂಬ ಇಲ್ಲಿಗೆ ಬಂತಲ್ಲ ಉಳಿಸ್ಕೊಳ್ಳಿಕ್ಕೆ ಸಮಾಧಾನ.
ಹ್ಮ್ ಹ್ಮ್ ಹಾ
ಆದ್ರೆ ಒಂದು ಹೆಮ್ಮೆ ಸಂಗತಿ, ಕೆಲವು ಕುಟುಂಬದಲ್ಲಿ ಕುಟುಂಬದವರನ್ನು ತೆಗಿಲಿಕ್ಕೆ ಹೋಗ್ತಾರೆ.
ಹ್ಮ್
ಮಾರಾಯ, ನಿಮ್ಮ ಕುಟುಂಬ ಅದಲ್ಲ ಭಾಗ್ಯವಂತ.
ಹ್ಮ್ ಹ್ಮ್ ಹ್ಮ್
ಹಾ ಬೆನ್ನಿಗೆ ಬಂದ್ರಲ್ಲ ಇಲ್ಲಿ, ಅವರ ಮಾತನ್ನು ಕೇಳಿದೆ. ನಿಮ್ಮ ಅಜ್ಜನ ಮೇಲೆ ಬಹಳ ಗೌರವ ನನಗಿದೆ.
ಅದು ಹೀಗೆ ಕೆಲವು ಕುಟುಂಬದವರನ್ನ ಉಳಿದವರೇ ಸಾಕ್ತಾರೆ, ನಮ್ಮ ಕುಟುಂಬದ ಹಾಗಲ್ಲ.
ಹಾ
ಉಳಿದವ್ರು ಯಾರು ನೋಡ್ಕೊಳ್ಳೋದು ಇಲ್ಲ ಅಂತ ನಮ್ಮ ಹಿಡೀಲಿ ಬರೋದು ಅಷ್ಟೇ.
ಹೌದಾ?
ಹೌದು ಹೌದು.
ಹಾಗ ಏನೇ ಇರಲಿ, ನಮಗಂತೂ ಅವರು ಪೂಜ್ಯ, ನಮ್ಮ ಗುರುಗಳವರು.
ಹ್ಮ್ ಹ್ಮ್ ಹ್ಮ್
ನಾವು ಹಾಗೆ ತಿಳಿದುಕೊಂಡು ಅಂಥವರ ಮಾತನ್ನು ಮೀರುವವರಲ್ಲ ನಾವು.
ಹ್ಮ್
ನಮ್ಮ ದತ್ತಾತ್ರೇಯರು ಬ್ರಾಹ್ಮಣರ ಮಾತನ್ನು ಧಿಕ್ಕರಿಸಬೇಡ ಅಂತ ಹೇಳಿದ್ದಾರೆ.
ಹ್ಮ್
ನಾವು ಗುರುಗಳ ವಾಕ್ಯವನ್ನು ಚಾಚು ತಪ್ಪುವವರು ನಾವಲ್ಲ.
ಹ್ಮ್
ಅದಕ್ಕಾಗಿ ನಿನ್ನನ್ನ ಸೆರೆ ಬಿಡುತ್ತಿದ್ದೇನೆ.
ಆಯ್ತು ಅಯ್ಯ, ನಿನ್ನ ವ್ಯಕ್ತಿತ್ವಕ್ಕೆ ತಲೆಬಾಗುತ್ತಾ ಇದ್ದೇನೆ.
ಹಾ
ನಿನ್ನ ಕುರಿತಾಗಿ ನಾನು ತಿಳು ತಿಳ್ಕೊಂಡದ್ದು ಕಡಿಮೆ ಆಯಿತು, ಎಷ್ಟು ಎಂಬುದು ಇವತ್ತು ಗೊತ್ತಾಯಿತು.
ಹಾ ಹಾ
ನನ್ನ ಅನಿಸಿಕೆ ಏನು?
ಏ
ಆಗೊಮ್ಮೆ ಪ್ರಸ್ತಾಪಿಸಿದ್ದೆ, ವರ್ಷದ ಹನ್ನೆರಡು ತಿಂಗಳು ನಾವು ತಿರುಗಾಟದಲ್ಲಿರುವವರು.
ಹ್ಮ್ ಹ್ಮ್
ನಿಮ್ಮ ಹಾಗೆ ಬರೀ ಭೂಮಿಯಲ್ಲ, ಪಾತಾಳಕ್ಕೂ ಹೋಗ್ತೇವೆ, ದೇವಲೋಕಕ್ಕೂ ಹೋಗ್ತೇವೆ. ಅಂತಹ ನಾವೆಲ್ಲ ಇನ್ನೇನು ಅನ್ನೋದೊಂದು ಮನಸ್ಸಿನಲ್ಲಿ.
ಹ್ಮ್
ಈಗ ಪ್ರಾಮಾಣಿಕವಾಗಿ ನಿನ್ನ ಶ್ರೇಷ್ಠತೆಯನ್ನು ಒಪ್ಪಿಕೊಳ್ಳುತ್ತೇನೆ.
ಹ್ಮ್ ಹ್ಮ್
ಬೇಕಪ್ಪ, ಗಾಳಿ ಬೆಂಕಿ ಒಂದಾದರೆ ಮಾತ್ರ ಕಾರ್ಯ ಸಾಧಿಸುವುದು ಬಹಳ ಸುಲಭ.
ಹ್ಮ್ ಹ್ಮ್
ಗಾಳಿಯಂತೆ ನಾನಾದರೆ ಬೆಂಕಿಯಂತೆ ನೀನು.
ಹ್ಮ್
ಸದಾಕಾಲ ನಿನ್ನ ಸ್ನೇಹವನ್ನು ಬಯಸುತ್ತೇನೆ.
ರಾವಣೇಶ,
ಲೋಕಲೋಕಾಂತರಕ್ಕಂತೂ ನಮ್ಮಂತೆ ನಿನಗೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಈ ನಿಮ್ಮೂರಿಗೆ ಬಂದಾಗಾದ್ರೂ ಸ್ವಲ್ಪ ನಮ್ಮ ಮೇಲೆ ಅಂತ ಹೇಳಿದೆಯಲ್ಲ, ಹಾಗೊಂದು ಮಾತು ಹೇಳಿದೆಯಲ್ಲ,
ರಾವಣೇಶ ಏನು
ಬಲಿಚಕ್ರವರ್ತಿಯಲ್ಲಿ ಹೋಗಿ ಕೆಲವನ್ನ ಕಳೆದೆ. ಆಮೇಲೆ ಅವಳು ಅವಳ ಪ್ರಕರಣ ವೇದಾವತಿಯ ಪ್ರಕರಣದಲ್ಲಿ ಕೆಲವು ಕಳೆದೆ,
ನಮ್ಮನೆಗೆ ಬಂದ್ರು ಕಳೆದು ಬಿಡ್ತೀಯಲ್ಲ ಅಲ್ಪೇನು?
ನಂದಿಯ ಪ್ರಕರಣದಲ್ಲಿ ಕೆಲವು ಕಳೆದೆ ಎಂದು ನನಗೂ ಗೊತ್ತುಂಟು.
ಹ್ಮ್ ಹಾ
ನಾವು ಇಷ್ಟೊತ್ತಿನೊಳಗೆ ಕಳೆದೆಲ್ಲ ನೀವು ದುಡಿಲಿಕ್ಕೂ ಸಾಧ್ಯ ಇಲ್ಲ, ಗೊತ್ತುಂಟು. ಆದರೆ ಒಂದು ಮಾತು, ಯಾವಾತ ಕಳೆಯುತ್ತಾನೆ?
ಏನು? ಹ್ಮ್
ದುಡಿಯುವ ಸಾಮರ್ಥ್ಯ ಇದ್ದವ ಮಾತ್ರ ಕಳೆಯುತ್ತಾನೆ, ದುಡಿದದ್ದನ್ನ ಕಳೆಯುತ್ತಾನೆ.
ಸತ್ಯ. ಹಾ
ಮತ್ತೊಂದು ಸತ್ಯ ಹೇಳ್ತೇನೆ, ನನ್ನ ಸ್ವಭಾವ ನಿನಗೆ ಹೇಳ್ತೇನೆ, ಕಳೆದಾಗ ಹಠ ಹೆಚ್ಚು.
ಹಾ ಹೌದು.
ಹಾಗಾಗಿ ಹಾಗಾಗಿ ಕೇಳ್ಕೊಳ್ಳೋದಿಷ್ಟೇ, ಈ ಊರಿಗೆ ಬಂದಾಗ ಅದೊಂದು ಪ್ರೀತಿ ವಿಶ್ವಾಸ ಇತ್ತು.
ಆದ್ರೆ ಒಂದು ಮಾತು ರಾವಣ, ಈಗಾಗಲೇ ನಾನು ಭುಜಬಲದ ಧರಣಿಪರನ್ನೆಲ್ಲ ಗೆಲ್ಲುವನು.
ಹಾ ಹ್ಮ್ ಹ್ಮ್
ಏನು ನನ್ನ ಹೆಸರಾಗಲಿ ನನ್ನ ಕೀರ್ತಿಯಾಗಲಿ ಅದು ಔದಾರ್ಯಕ್ಕೋ ಧರ್ಮಕ್ಕೋ ಬಂದ ಭಿಕ್ಷೆ ಅದಲ್ಲ, ನನ್ನ ಸ್ವಂತ ಸಾಮರ್ಥ್ಯದ ಬಲದಿಂದಲೇ ಬಂದಿರುವಂತಹ ಒಂದು ಸಂಗತಿ ಅದು.
ಹ್ಮ್ ಹ್ಮ್ ಹೌದು.
ಆದರೆ ಇಂಥ ಎಲ್ಲೆಲ್ಲ ಯುದ್ಧವನ್ನು ಮಾಡಿದ್ರು ನಿನ್ನಂಥವರು ಸಿಗಲಿಲ್ಲ.
ಹ್ಮ್ ಹ್ಮ್
ನಾನು ಒಮ್ಮೆ ನಿನ್ನನ್ನು ಅಸುರ ಎನ್ನುವುದಾಗಿ ಸಂಬೋಧಿಸಿ ಯುದ್ಧವನ್ನು ಮಾಡುವುದಕ್ಕೆ ಮುಂದಾದಾಗ ನಿನ್ನ ಎಲ್ಲಾ ಸ್ವಭಾವವೂ ಅದಕ್ಕೆ ತಕ್ಕನಾಗೇ ಇದೆ ಅಂತ ಅಂದ್ಕೊಂಡೆ.
ಹ್ಮ್ ಹ್ಮ್
ನಿನ್ನ ಹೊರರೂಪ ಇದ್ದಾಗ ಒಳಗಿಲ್ಲ, ಒಳಗೆ ಚೆನ್ನಾಗಿದೆ ಎನ್ನುವುದು ಯುದ್ಧ ಮಾಡಿದ ಆಮೇಲೆ ನಿನ್ನ ಮಾತಿನಿಂದ ನನಗೆ ಅರ್ಥ ಆಗಿದೆ ವ್ಯಕ್ತಿಯು ಅವನ ಅಂತರಂಗ ಹೇಗಿದೆ ಎನ್ನುವುದು.
ಹ್ಮ್
ಅವನ ಅಂತರ್ಯದಿಂದ ಬರಬಹುದಾದಂತಹ ನುಡಿ ಅದು ತಿಳಿಸಿಕೊಡ್ತದೆ.
ಹ್ಮ್
ಆ ನೆಲೆಯಲ್ಲಿ ಯೋಚನೆ ಮಾಡಿದರೆ ನೀನು ಹೇಳಿದೆಯಲ್ಲ, ಸಾಕಷ್ಟು ದುಡಿದಿದ್ದೇನೆ, ತಾನು ದುಡಿದದ್ದನ್ನೇ ತಾನು ಕಳೀತಾ ಇದ್ದೇನೆ.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಕಳೆಯುವವರಿಗೆ ಹಾಗೆ ವಿಶ್ವಾಸ ಇರಬೇಕು, ಅಥವಾ ಹಾಗೆ ದುಡಿದವರಿಗೆ ಮಾತ್ರ ಕಳೆಯುವುದಕ್ಕೆ ಈ ಪ್ರಪಂಚದಲ್ಲಿ ಹಕ್ಕಿರ್ತದೆ.
ಹ್ಮ್ ಹ್ಮ್ ಓ, ಸಿದ್ಧಾಂತ ನಿನ್ನದು ನನ್ನ ಹಾಗೆ.
ಆದ್ರೆ ಒಂದು ಮಾತು ನೆನಪಿಟ್ಕೋ, ಆದ್ರೆ ಒಂದು ಆದ್ರೆ ಒಂದು ಮಾತು, ಏನೇ ನೀನು ಹೇಳಿದ್ರು ಎಲ್ಲವನ್ನೂ ಒಪ್ಪಿಕೊಳ್ಳುವುದಕ್ಕೆ ಆಗೋದಿಲ್ಲ. ನಾನು ಎಷ್ಟೇ ನಿನ್ನ ಕಳೆಯುವುದಕ್ಕೆ ಮುಂದಾದ್ರು ನಿನಗಿಂತಲೂ ಹೆಚ್ಚು ದುಡಿಯುವುದಕ್ಕೆ ಮುಂದಾಗ್ತೇನೆ. ಆದ್ರೆ ಹೇಳಿದಲ್ಲ,
ನಾವು ಒಪ್ಪಿಕೊಳ್ಳಬೇಕು ಅಂತ ಹೇಳುತ್ತಲ್ಲ, ನಿನ್ನ ಬಾಯಿಂದ ಬಂದಾಕ್ಷಣ ಸಂತೋಷ ಆಯ್ತು ಅಂತ ಹೇಳ.
ಅದಕ್ಕೆ ಮತ್ತೆ ಹೇಳಿದ್ರು, ಏನೇ ಇದ್ರು ನಾನು ನಿನ್ನನ್ನು ಹಾರ್ದಿಕವಾಗಿ ಗೌರವಿಸಿ ಸ್ನೇಹದಿಂದ ಔತಣಕೂಟ ಏರ್ಪಡಿಸಿದ್ದೇನೆ.
ಆ ಇವತ್ತ ಆಯ್ತಾ?
ಔತಣಕೂಟ ಹೌದು.
ಆಯ್ತು.
ಹಾಗೆ.